ಹೇಳ್ಬೇಕು, ನಾನು ಹೆಂಗ್ ತಿನ್ನಿಸ್ತಾ ಕೊಟ್ಟಿದ್ದೀನಿ.
ನಿಮ್ಮ ಹೆಸರು?
ಇವಾಗ ಫಸ್ಟ್ ಏನಂದ್ರು? Hello, hi, welcome to the Radhabharath Gowda YouTube channel. ಇವತ್ತು ಒಂದು ಬ್ಯೂಟಿಫುಲ್ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ. ಏನ್ ವಿಡಿಯೋ ಅದ್ಯಾ?
ಸೇಯಿಂಗ್ ಎಷ್ಟು ಅತ್ತೆ?
<laughs> ನಾನು ಏನೇನು ಹೇಳ್ತೀನಿ ಅದನ್ನ ಅವಳು ಮಾಡಬೇಕು. ಅದೇ ಇವತ್ತಿನ ಒಂದು ಚಾಲೆಂಜ್ ಅಂತ ಹೇಳ್ಬೋದು. ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಅದೇ ರೀತಿ ಪೂರ್ತಿ ವಿಡಿಯೋನ ನೋಡಿ ನಾನು ಏನೇನು ಚಾಲೆಂಜ್ ಕೊಡ್ತೀನಿ, ಅವಳು ಏನೇನು ಕಂಪ್ಲೀಟ್ ಮಾಡ್ತಾಳೆ ಅಂತ ನೋಡೋಣ. ಟೈಮಿಂಗ್ಸ್ ಎಷ್ಟು ಬೇಕು?
2, 2.5.
2 ಅವರ್ ಬೇಕಾ? ಈಗ
3.
ಹಾಗಾದ್ರೆ ಅಷ್ಟೊಂದು ಚಾಲೆಂಜ್ ಮಾಡ್ತಾಳ? ಓಕೆ ಓಕೆ, ನೋಡೋಣ.
ಅದು ನಾನು ಒಂದೊಂದು ಅರ್ಧ ಗಂಟೆ ಮಾಡ್ತೀನಿ, ಒಂದೊಂದು
ಒಂದೊಂದು ಅರ್ಧ
ಗಂಟೆ ಮಾಡ್ತೀನಿ.
ಓಕೆ, ನೋಡೋಣ ಏನೇನು ಚಾಲೆಂಜ್ ಕೊಡ್ತೀನಿ ಅಂತ ಹೇಳಿ. ಅದೇ ರೀತಿ thank you, thank you so much. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ರ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಚಾಲೆಂಜ್ಗೆ ಸೇಯಿಂಗ್ ಗೆಸ್ ಮಾಡಕ್ಕೆ ರೆಡಿನಾ?
ರೆಡಿ,
Full ready. ಎಷ್ಟು ಅವರ್ ಬೇಕು ಟೈಮಿಂಗ್ಸ್?
ರೆಡಿ. ನೀವೇ ಎಷ್ಟು?
2 ಅವರ್ ಅಂತ ಕೇಳಿದ್ಯಾ, ಸೊ 2 ಅವರ್ ಕೊಡ್ತಿದ್ದೀನಿ. ಟೈಮ್ ಎಷ್ಟು ತೋರಿಸು.
ಟೈಮ್ ಬಂದ್ಬಿಟ್ಟು 12 o'clock ಆಗಿದೆ.
ಹ್ಞೂ
12 o'clockಗೆ ಹೋಗ್ತಾ ಇದ್ದೀವಿ.
ಹ್ಞೂ
ಇನ್ನು ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ.
ಓಕೆ, ಹೋಗೋಣ. ಹೋಗ್ತಾ ಇದ್ದೀವಿ. ಅದ್ಯಾ ಹೆಂಗೆ ಫೀಲ್ ಆಗ್ತಿದೆ?
I not feel anything.
ಇವಾಗ ಫಸ್ಟ್ ಚಾಲೆಂಜ್ ಸೇಯಿಂಗ್ ಎಷ್ಟು ಅತ್ತೆ ಅಲ್ವಾ?
ಹೌದು.
ಏನು ಚಾಲೆಂಜ್ ಕೊಡೋಣ? ಅಲ್ಲೊಬ್ರು ಅಣ್ಣ ಬೈಕಲ್ಲಿ ಇದು ಮಾಡ್ತಿದ್ದಾರೆ. ಹಾ ಅಣ್ಣ, ನಿಮ್ಮ ಹೆಸರೇನು ಅಂತ ಹೋಗಿ ಕೇಳಿ ಬರ್ಬೇಕು. ಬೇಗ ಬೇಗ. ಅದು ಅಲ್ಲ, ಒಂದು ಅಣ್ಣ ಇದೆಯಲ್ಲ, ಅಣ್ಣನ ಹೆಸರು ಕೇಳ್ಬಿಟ್ಟು ಬರ್ಬೇಕು.
ಬೇರೆಯವ್ರು ಕೇಳ್ತೀನಿ ಅವ್ರನ್ನ,
ಇಲ್ಲ, ನಿನ್ಗೆ ಆ ಅಣ್ಣನೇ ಕೇಳಬೇಕು.
ಬೇರೆಯವ್ರು ಕೇಳ್ತೀನಿ.
ಬೇಡ, ಆ ಅಣ್ಣನೇ ಕೇಳು. ಹೋಗು ಹೋಗು ಬೇಗ, ಸ್ಪೀಡು. ಅಳ್ತಾ ಇದ್ದಾಳೆ ಹೋಗೋದಕ್ಕೆ. ಸ್ಪೀಡ್ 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 ಹೋಗ್ತಾ ಇದ್ದಾಳೆ.
ಅಂಕಲ್ ಹೆಸರೇನು? ಸುಮ್ಮನೆ ಲಾಕ್ಸ್ ಮಾಡ್ತಾ ಟಾಸ್ಕ್ ಲಾಗ್ ಮಾಡ್ತಿದ್ವಿ, ಟಾಸ್ಕ್ ಕೊಟ್ಟಿದ್ರು ಅದಕ್ಕೆ. ಅಲ್ಲಿ ನಾವು ಲಾಕ್ಸ್ ಮಾಡ್ತಾ ಇದ್ವಿ, ಟಾಸ್ಕ್ ಕೊಟ್ಟಿದ್ರು. ನಿಮ್ಮ ಹೆಸರೇನು?
ಏನ್ ಮಾಡ್ತಿದ್ರಿ ಅಂತ?
ಲಾಕ್ಸ್.
ಕೇಳ್ತಿದ್ದಾಳೆ.
ಸುಮ್ಮನೆ ಲಾಕ್ಸ್.
ಏನ್ ಟಾಸ್ಕ್ ಕೊಟ್ಟವ್ರೆ? ಏನ್ ಟಾಸ್ಕ್ ಕೊಟ್ಟವ್ರೆ?
ಇದು ಸೇಯಿಂಗ್ ಇಷ್ಟು ರಾಧಾ.
ಏನ್ ಟಾಸ್ಕ್?
ಸೇಯಿಂಗ್ ಇಷ್ಟು ರಾಧಾ.
ನೋಡಿದ್ರು ನೋಡಿದ್ರು.
ರಾಧಾ.
ಏನೋ ಟಾಸ್ಕ್?
ರಾಧಾ ಭರತ್
ಯಾರು ಮಾಡಿದ್ರು?
ನಮ್ಮ.
ವಿಡಿಯೋ ಮಾಡುದಾ? ಏನ್ ಕೇಳ್ಬೇಕು, ನಾವೇನ್ ಹೇಳ್ಬೇಕು?
ಬಂದ್ ಏನಾಯ್ತು?
ಹೇಳಿದ್ರು ರವಿ ಅಂತ.
ಏನಂತೆ?
ರವಿ.
ರವಿ ಅಂತಾರೆ. ಹೇಗಿತ್ತು ಚಾಲೆಂಜು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಬೇಜಾರಾಯ್ತಾ? ನೆಕ್ಸ್ಟ್ ಚಾಲೆಂಜ್ ಯಾವ ತರ ಕೊಡ್ಲಿ? ನೆಕ್ಸ್ಟ್ ನನಗೆ ಎಳ್ಳು ಬೆಲ್ಲ ತಗೊಬಂದು ತಿನ್ನಿಸ್ಬೇಕು.
ಆಯ್ತು.
ಇವಾಗ ಅವಳು ಎಳ್ಳು ಬೆಲ್ಲ ತಗೊಬಂದು ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳಿ ಇವಾಗ ಎಳ್ಳು ಬೆಲ್ಲ ತಗೊಂಡು ಬಂದಿದ್ದಾಳೆ. ತೋರ್ಸು ಎಳ್ಳು ಬೆಲ್ಲ. ಈಗ ಅವಳು ನನಗೆ ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳಿ ತಿನ್ನಿಸ್ಬೇಕು. ನಾನು ತಿನ್ನೋದಿಲ್ಲ, ಬಾಯಿ ಮುಚ್ಕೋತೀನಿ, ಆದ್ರೂ ಅವಳು ತಿನ್ನಿಸ್ಬೇಕು. ಹೆಂಗ್ ತಿನ್ನಿಸ್ತಾಳೆ ಅಂತ ಗೊತ್ತಿಲ್ಲ. ಓಕೆನಾ? ಹ್ಮ್. ಕೊನೆಗೂ ತಿನ್ನಿಸಿದ್ಲ. ಗುಡ್. ಚೆನ್ನಾಗಿದೆ ಎಳ್ಳು ಬೆಲ್ಲ. ಹ್ಯಾಪಿ ಮಕರ ಸಂಕ್ರಾಂತಿ ಅಂತಾನೆ ಹೇಳಿಲ್ಲ. ಅವಳಿನ್ನು ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ತಿನ್ನಿಸ್ಬೇಕು.
ಆರ್ಮಿ ಮಗಳ ಸಂಕ್ರಾಂತಿ.
ಓಕೆ, ಎಷ್ಟು ಯಾವ ಥರ ಚಾಲೆಂಜ್ ಕೊಡ್ಲಿ, ಯಾವ ಥರ ಚಾಲೆಂಜ್ ಕೊಡ್ಲಿ? ಇವ್ರ ಹತ್ರ ನೀನು ಐಸ್ ಕ್ರೀಮ್ ಕೇಳಬೇಕು. ಬೇಗ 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 ಅವ್ರು ಓಪನ್ ಮಾಡ್ತಿದ್ದಾರೆ. ಐಸ್ ಕ್ರೀಮ್ ಕೇಳಬೇಕು.
ಹೋದ್ರು.
ಇಷ್ಟು ಕ್ಲೀನ್ ಮಾಡು.
ಕುತ್ಕೊಂಡ್ ಇಲ್ಲ ಇಷ್ಟ.
ಇಷ್ಟೊಂದು ಕ್ಲೀನ್ ಮಾಡು. ಸೆಕೆಂಡ್ ಕ್ವಶನ್ ಇಷ್ಟು ಒಂದು 3 ಬಾಕ್ಸ್ ಕ್ಲೀನ್ ಮಾಡು.
ಇದು.
ಕೈಯಲ್ಲಿ ಮಾಡ್ಬೇಡ, ಕಾಲಲ್ಲಿ ಮಾಡು.
ಹಾಂ, okay, done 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 done.
ಒಬ್ರಿಗೂ ಮಾತಾಡಿ ಎರಡು ಮಾಡ್ತೀನಿ, ಒಂದೇ ಒಂದು ಮಾಡಲ್ಲ. ಇವಾಗ ಮಾಡಿದ್ದಲ್ಲ ಅದೊಂದ.
ಅದೊಂದೇ ಮಾಡಿರೋದು. ನಾನು ಅವಳಿಗೆ ನೆಕ್ಸ್ಟು ಫಿಫ್ತ್ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಚಾಲೆಂಜ್ ಕೊಡ್ತಾ ಇದ್ದೀನಿ ಅಂದರೆ, ತುಂಬ ದಿನ ಆಯಿತು ನಾನು ಕಾಫಿ ಕುಡಿದು. ಸೊ ಅವಳ ಹತ್ರನೇ ಕಾಫಿ ಮಾಡಿಸ್ಕೊಂಡು ಕುಡಿತೀನಿ. ಆ್ಯಕ್ಚುಲಿ ಅವಳಿಗೆ ಕಾಫಿ ಮಾಡೋಕ್ಕೆ ಬರೋದಿಲ್ಲ ಅನಿಸುತ್ತೆ ಮೇ ಬಿ. ನೋಡೋಣ, ಟ್ರೈ ಮಾಡಿಸ್ತೀನಿ. ಬಟ್ ಗ್ಯಾಸ್ ಎಲ್ಲ ನಾನೇ ಹಚ್ಕೊಡ್ತೀನಿ. ಯಾವ ಥರ ಕಾಫಿ ಮಾಡ್ತಾಳೆ ಅಂತ ನೋಡೋಣ. ನಾನು ಎಲ್ರಿಗೂ ಕಾಫಿ ಮಾಡಿಕೊಡೋದಾಯಿತು. ಆಫ್ಟರ್ ಮ್ಯಾರೇಜ್ ನನಗೆ ಯಾರೂ ಕಾಫಿ ಮಾಡಿಕೊಟ್ಟಿಲ್ಲ. ಸೊ ನಾನು ಹೆಂಗೆ ಎಲ್ಲ ರಿಯಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಆದಿನ ಜೊತೆ ಕಾಫಿ ಮಾಡಿಸ್ಕೊಂಡು ಕುಡಿತೀನಿ. ಅವಳಿಗಿನ್ನೂ ಗೊತ್ತಿಲ್ಲ ಏನು ಚಾಲೆಂಜ್ ಅಂತ. ಬನ್ನಿ, ಆದ್ಯಂಗೆ ಯಾವ ಥರ ಕಾಫಿ ಮಾಡ್ತಾಳೆ ನೋಡೋಣ. ಮತ್ತು ಆದ್ಯಾ, ಇವಾಗ ನಿಂಗೊಂದು ಟಾಸ್ಕು.
ಏನು?
ಎಷ್ಟನೇ ಟಾಸ್ಕ್ ಇದ್ದು?
ಇದು 6 7 6th.
ಸಿಕ್ಸ್ತಾ? ಏನು ಟಾಸ್ಕ್ ಗೊತ್ತಾ? ನಾನು ಕಾಫಿ ಕುಡಿದು ತುಂಬ ದಿನ ಆಗಿದೆ. ಸೊ ನೀನು ನನಗೆ ಕಾಫಿ ಮಾಡಿಕೊಡ್ಬೇಕು.
ಕಾಫಿ.
ಬರುತ್ತಾ ಕಾಫಿ ಮಾಡೋಕ್ಕೆ? ನೀನು ಹೆಂಗೆ ಕಾಫಿ ಮಾಡಿಕೊಟ್ರು ನಾನು ಕುಡಿತೀನಿ, ಓಕೆನಾ?
ಆಯ್ತು.
ಓಕೆ, ಹೋಗು ಕಾಫಿ ಮಾಡು. ಹೇಗೆ ಕಾಫಿ ಮಾಡ್ತಾರೆ ಅಂತ ನೋಡೋಣ. ಏನು ಮಾಡ್ತಿದ್ಯಾ ಅದ? ಕೊನೆಗೂ ಸಕ್ಕರೆ ಸಿಕ್ತು. ಏನು ಹಾಕು ಸಾಕು.
ಇಷ್ಟೇ ಇಷ್ಟ.
ಸಕ್ಕರೆ ಹಾಕ್ತಿದ್ದಾಳೆ. ಸಕ್ಕರೆ ಜಾಸ್ತಿ ಕುಡಿಬಾರ್ದು. ಮಾಡ್ತಿದ್ಯಾ ಆದ್ಯ?
ಕಾಫಿ.
ಯಾರಿಗೋಸ್ಕರ?
ನಿಮಗೂ ಮತ್ತೆ ಟಾಸ್ಕ್.
ಅವಳು ನನಗೋಸ್ಕರ ಏನ್ ಮಾಡ್ತಾ ಇಲ್ಲ, ಟಾಸ್ಕಿಗೋಸ್ಕರ ಮಾಡ್ತಾ ಇರೋದಂತೆ. ಹೌದಾ? ಹೋಗ್ತಾ ಇದೆ, ಹೋಗ್ತಾ ಇದೆ. ಕಾಫಿ ಮಾಡ್ತಾ ಇದ್ದಾಳೆ. ಆಫ್ಟರ್ ಲಾಂಗ್ ಟೈಮ್ ಯಾರೋ ಒಬ್ರು ನನಗೆ ಕಾಫಿ ಮಾಡಿಕೊಡ್ತಾ ಇರೋದು. ಹುಷಾರು ಹುಷಾರು, ಆಮೇಲೆ ದಬಾಕಿ. ಈಗ ಆಲ್ಮೋಸ್ಟ್ ಕಾಫಿ ಆಗಿದೆ ಅನ್ಸುತ್ತೆ, I think. ಆಗ್ತಾ ಇದ್ದಾಳೆ. ನಾನು ಬಂದು ಕೂತಿದ್ದೀನಿ. ನೋಡೋಣ ಕಾಫಿ ಹೇಗಿರುತ್ತೆ ಅಂತ. ತಗೊಬಂದ್ಲು. What is this?
Coffee.
ಕಾಫಿನಾ? ಹೇಗಿದೆ ಕಾಫಿ?
ಟೇಸ್ಟ್ ಮಾಡಲ್ಲ.
ಟೇಸ್ಟ್ ಮಾಡ್ಬೋದಾ? ಕುಡಿದ್ರೆ ಬದುಕ್ತಾರಾ?
ಹಾಂ, ಬದುಕ್ತಾರೆ.
ಕುಡಿದ್ರೆ ಬದುಕ್ತಾರಾ? ಬದುಕ್ತಾರಾ? ನಿಜ ಚೆನ್ನಾಗಿ ಮಾಡಿದ್ಯಾ?
ಹಾಂ, ಪ್ರಾಮಿಸ್.
ಚೆನ್ನಾಗಿ ಮಾಡಿದ್ಯಾ? ಮನುಷ್ಯರು ಕುಡಿಯೋ ಥರ ಇದೆಯಾ?
ಮನುಷ್ಯ ದನ ಕುಡಿಯಂಗೈತೆ ಇದು.
ದನ ಕುಡಿಯಂಗೈತಾ?
ದನ ಕುಡಿತಿತ್ತ ಏನು?
ಓ, ಹಂಗೆ ಮನುಷ್ಯರು ಕುಡಿಯೋದು ಅಂತ. ಇನ್ ಕೇಸ್ ಚೆನ್ನಾಗಿಲ್ಲ ಅಂದರೆ ನಾನು ನಿಜ ರಿವೀಲ್ ಮಾಡ್ತೀನಿ ಹೇಗಿರುತ್ತೆ ಅಂತ, ಓಕೆನಾ?
ಟಾಸ್ಕು ಹೇಗೆ ಮಾಡಿದ್ದಾಳೆ ಅಂತ ನೋಡಿ. ಕಾಫಿ ತಗೊಬಂದು ಕೊಟ್ಟಿದ್ದಾಳೆ. ಸಿಕ್ಸ್ತ್ ಟಾಸ್ಕ್ ಅನ್ಸುತ್ತಲ್ವಾ ಅದ್ಯಾ? ಸಿಕ್ಸ್ತ್ ಟಾಸ್ಕ್ನ ವಿನ್ ಆಗಿದ್ದಾಳೆ. ಬಟ್ ಕಾಫಿ ಹೇಗಿದೆ ಅಂತ ನಾನು ಕುಡಿದ್ಬಿಟ್ಟು ಹೇಳಬೇಕು. ಸೊ <laughs> ಅಂತ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾಳೆ. Well done Aadya, thank you so much. Daily say to yes ಮಾಡಿಸ್ತೀನಿ ಕಣೆ ಆದ್ಯಾ.
ಮತ್ತೆ
ಯಾಕೆ ಹೇಳೋ, ನಿನ್ನ ಹತ್ರ ಕೆಲಸ ಮಾಡಿಸ್ಬೋದಲ್ಲ ಅದಕ್ಕೆ.
ನೀವು ಆರಾಮಾಗಿರೋಕೆ.
ಹಾಂ, ರಿಯಲಿ ತುಂಬ ಚೆನ್ನಾಗಿದೆ. Thank you. Coffee ಕುಡ್ದು ಸಿಗ್ತೀನಿ ಗಾಯ್ಸ್. ಅಲ್ಲೊಬ್ರು ಅಣ್ಣ ಇದ್ದಾರೆ, ಅವ್ರಿಗೆ ಹೋಗ್ಬಿಟ್ಟು ನೀನು ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಹೇಳ್ ಬರ್ಬೇಕು. ಯಾರಿಗೆ ಹೇಳು?
ಅದ ಫ್ರೂಟ್ಸ್ ಇಟ್ಕೊಂಡು.
ಫ್ರೂಟ್ಸ್ ಇಟ್ಕೊಂಡಿದ್ದಾರಲ್ಲ ಅವರಿಗೆ. ಜೋರಾಗಿ ಮಾತಾಡ್ಬೇಕು ಅಲ್ಲಿ. ಹಾ, ಹೋಗ್ತಾ ಇದ್ದಾಳೆ. ಜೋರಾಗಿ ಮಾತಾಡ್ಬೇಕು ಅಲ್ಲಿ.
ಅಂಕಲ್, ಹ್ಯಾಪಿ ಮಕರ ಸಂಕ್ರಾಂತಿ.
मैं हिंदी।
ಹಿಂದಿ.
ಹೇಳ್ದಾ?
ಅವ್ರು ಹಿಂದಿ ಅಂತೆ.
ಅವ್ರು ಹಿಂದಿ. ಪಾಪ ಆಯ್ತು, ಪಾಪ. ಒಟ್ಟು ಹೇಳು, ಕಂಪ್ಲೀಟ್ ಮಾಡ್ದೆ ತಾನೆ?
ಹ್ಯಾಪಿ ಮಕರ ಸಂಕ್ರಾಂತಿ ಅಂದ್ರೆ ಅವರು ನೈ ಕನ್ನಡ.
ಹಾ, ಹೌದಾ? ಓಕೆ. ನಾನು ಅದು ಸಂಕ್ರಾಂತಿ ಹಬ್ಬದ್ದು ಫ್ಲಾಪ್ ಆಯ್ತು, ಅದಕ್ಕೆ ಅಲ್ಲೊಬ್ರು ಅಕ್ಕ ಕೂತಿದ್ದಾರೆ, ಅವರಿಗೆ ಹೋಗ್ಬಿಟ್ಟು ಇವಳು ಆ ಅಕ್ಕಂಗೆ ಹೋಗ್ಬಿಟ್ಟು ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಬರ್ಬೇಕು. ಓಕೆನಾ? ಮೂರನೇದು. ಬೇಗ ಬೇಗ.
ಅಕ್ಕ, ಹ್ಯಾಪಿ ಮಕರ ಸಂಕ್ರಾಂತಿ.
ಓಕೆ, ವಿನ್ ಆದೆ. Thank you. Coffee ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ಲು. ಇವಾಗ ಚೆನ್ನಾಗಿ ಕೆಲಸ ಮಾಡ್ಸೋಣ ಇವತ್ತು ಅವಳ ಜೊತೆ. ಇವಾಗ ನೆಕ್ಸ್ಟ್ ನಾನು ಮಾಡಿ ಮೇಲೆ ಬಟ್ಟೆ ಒಣಹಾಕಿದ್ದೀನಿ, ವಾಶ್ ಮಾಡಿರೋ ಬಟ್ಟೆ ಒಣಹಾಕಿದ್ದೀನಿ. ಸೊ ಅವಳ ಹತ್ರನೇ ತರಿಸ್ಬಿಟ್ಟು ಮಡಚಿ ಇಡ್ಸೋಣ. ಇವತ್ತು ನನಗೆ ಫುಲ್ ಫ್ರೀ. ಆದ್ಯಾ, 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 ಇವಾಗ ನಿನಗೆ ಇನ್ನೊಂದು ಟಾಸ್ಕ್. ಇವತ್ತು ನಿನಗೆ ಪುರ್ಸೊತ್ತೆ ಇಲ್ಲ. ಇವತ್ತೇನು ಟಾಸ್ಕ್ ಗೊತ್ತಾ? ಇವತ್ತೇನು ಟಾಸ್ಕ್ ಗೊತ್ತಾ? ಇವಾಗ ಮತ್ತೆ ನೀನು, ನಾನು ಮಾಡಿ ಮೇಲೆ ಬಟ್ಟೆ ಎಲ್ಲ ಒಣಹಾಕಿದ್ದೀನಿ, ಆ ಬಟ್ಟೆನೆಲ್ಲ ತಗೊಬಂದು ಮಡ್ಚಿಡ್ಬೇಕು.
ಆ ಬಟ್ಟೆ ಎಲ್ಲ ತಗೊಬಂದ್ಬಿಟ್ಟು ನೀನು ಮಡ್ಚಿಡ್ಬೇಕು, ಓಕೆನಾ? ಇನ್ನೊಂದು ಹಾಫ್ ಅನ್ ಅವರ್ ಇದೆ ಅಷ್ಟೇ, ಓಕೆನಾ? ಬೇಗ ಬೇಗ let start. Bucket ತಗೊಂಡು ಹೋಗ್ತಾ ಇದ್ದಾಳೆ. ಮೈಕಲ್ಲಿ ಅದು ಏನು ನೋಡ್ತಿದ್ದಾಳೆ ಅಂತ ನಂಗೂ ಗೊತ್ತಿಲ್ಲ.
ಚಾರ್ಜ್ ಖಾಲಿ ಆಗೈತೆ.
ತೆಗಿ ತೆಗಿ, ಕೆಲಸ ಮಾಡು ಕೆಲಸ ಮಾಡು.
ಬರ್ಲಿ ತಡೀರಿ, ನಿಮಗೆ ಕೂರಕ್ಕೂ ಬಿಡಲ್ಲ ನಿಲ್ಲಕ್ಕೂ ಬಿಡಲ್ಲ.
ಕೂರಕ್ಕೂ ಬಿಡಲ್ವಂತೆ ನಿಲ್ಲಕ್ಕೂ ಬಿಡಲ್ವಂತೆ ಗಾಯ್ಸ್, ಆ ಥರ ಕೆಲಸ ಮಾಡಿಸ್ತಾಳಂತೆ. So happy today.
ಯಾಕಂದ್ರೆ ಕೆಲಸ ಇಲ್ವಲ್ಲ ನಮ್ಮ ಅತ್ತೆಗೆ, ಅದಕ್ಕೆ. ಇಲ್ಲಾಂದಿದ್ರೆ ಬರ್ಲಿ ತಡೀರಿ, ನನ್ನ ಹತ್ರ ಬರುತ್ತೆ ಟಾಸ್ಕು.
ಟಾಸ್ಕ್ ಬಂದಾಗ ಏನೇನು ಮಾಡಿಸ್ತೀಯ
ಮತ್ತೇನೋ ಮಾಡಿಸ್ತೀನಿ ನಿಮಗೆ, ಯಾಕೆ ಇದಕ್ಕೂ ಡಬ್ಬಲ್ ಮಾಡಿಸ್ತೀನಿ, ಇದಕ್ಕೂ ಡಬ್ಬಲ್ ಮಾಡಿಸ್ತೀನಿ ನಿಮಗೆ.
ನೋಡಿ. ಈಗಲೇ ಪ್ಲ್ಯಾನ್ ಮಾಡ್ಕೋತಾಳೆ. ಏನು ಡಬ್ಬಲ್ ಮಾಡಿಸ್ತೀಯ?
ಈ ಕೆಲಸ ಕೊಟ್ಟಿದ್ರಲ್ಲ, ಇದಕ್ಕೂ ಜಾಸ್ತಿನೇ ಮಾಡಿಸ್ತೀನಿ.
ಅದು ಫುಲ್ ಫ್ರೀ ಆಗಿದ್ದೀನಿ ನಾನು. ಬಟ್ಟೆ ಎಲ್ಲ ಒಣಾಕಿದ್ದೀನಿ, ಸೊ ತೆಗಿತಿದ್ದಾಳೆ. ತೆಗಿಲಿ ತೆಗಿಲಿ, ಕೆಲಸ ಮಾಡು ಮಾಡು. ಹೆಂಗ ಅನ್ನಿಸ್ತಿದೆ?
ಬರೀ ಕೈ
ಬರೀ ಕೈ ನೋವು ಬಂತ? ನೆಕ್ಸ್ಟ್ ಇನ್ನೊಂದು ಬೆಸ್ಟ್ ಟಾಸ್ಕ್ ಇದೆ, ಇವಾಗ ಮಾಡಬೇಕು ಅರ್ಧ ಗಂಟೆಲಿ. ಇನ್ನು ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು. ಪಾಪ ಗಾಯ್ಸ್, ತುಂಬ ಕೆಲಸ ಮಾಡಿಸ್ಬಿಟ್ಟಿದ್ದೀನಿ ಹುಡುಗಿ ಹತ್ರ ಇವತ್ತು. ಆದರೂ ನನಗೆ ಖುಷಿ, ಯಾಕೆ ಹೇಳಿ? ಫುಲ್ ಫ್ರೀಯಾಗಿರ್ಬೋದಲ್ಲ, ಎಲ್ಲ ನಿಲ್ಲಕ್ಕೂ ಬಿಡಲ್ವಾ? ಅಷ್ಟೊಂದು ಕೆಲಸ ಮಾಡಿಸ್ತೀಯಾ? ಏನು ಕೆಲಸ ಮಾಡಿಸ್ತೀಯಾ?
ಯಾಕೆ ಅವೆಲ್ಲ?
ಹಾಂ, ಹೇಳ್ಬೇಕು, ನಾನು ಪ್ರಿಪೇರ್ ಆಗಬೇಕಲ್ಲ.
ಅದು ಯಾಕೆ ನಿಮ್ಗೆ? ಓ, ನಾನು ಯಾಕೆ ಹೇಳ್ಬೇಕು? ನೀವು ಹೇಳಿದ್ದೀರ ಏನು? ನಾನು ಹೇಳಲ್ಲ.
ಅದಕ್ಕೆ ನೋಡಿ ಗೈಸ್, ಸಿಟ್ಟಲ್ಲಿ ಅರ್ಧ ಆಗ್ತಾಳೆ ಅದನ್ನ. ಅರ್ಧೋಯ್ತು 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 ಅರ್ಧೋಯ್ತು. ಸಿಟ್ಟಲ್ಲಿ ಅರ್ಧ ಆಗ್ತಾಳೆ, ಕೆಳಗೆಲ್ಲ ಬೀಳಿಸ್ತಾಳೆ ಗೈಸ್, ತೊಳ್ದಿರೋದು ಗೈಸ್, ಕೆಳಗೆಲ್ಲ ಬೀಳಿಸ್ತಾಳೆ.
ಮತ್ತೆ ಮತ್ತೆ ತೊಳಿಬೇಕಲ್ಲ ಬೇರೆ ಇದ್ರ.
ಓಕೆ, ಈ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾಳೆ, ಪರವಾಗಿಲ್ಲ. ತಗೋ ತಗೋ, ಎತ್ಕೋ ಎತ್ಕೋ ಎತ್ಕೋ, ನಡಿ ನಡಿ ನಡಿ. ಇವತ್ತು ನೀನು ಸಪ್ಲೈಯರ್. ಓಡು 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 ಓಡು, ಅರ್ಧ ಗಂಟೆ ಇದೆ. ತಗೊಬಂದು ಎಲ್ಲಿಟ್ಟಿದ್ದಾಳೆ ನೋಡಿ, ಇನ್ನು ಬಂದಿದ್ದಾಳೆ. ಹಾಂ, ಇಮ್ಡಿಸು, ಟೈಮ್ ಇಲ್ಲ ಟೈಮ್ ಇಲ್ಲ. ನೆಕ್ಸ್ಟು ಬಾತ್ರೂಮ್ ತೊಳಸ್ಬೇಕು ನಾನು ಇವಾಗ ನಿನ್ನ ಜೊತೆ.
ಎಲ್ಲನೂ ಎಲ್ಲನೂ
ಹ್ಞೂ, ಸೇಯಿಂಗ್ ಎಷ್ಟು ಏನು? ಸೇಯಿಂಗ್ ಎಷ್ಟು ಏನು?
ರಾಧಾ.
ನೋಡಿ ಗಾಯ್ಸ್, ಅತ್ತೆ ಏನೋ ಬೆಲೆನೇ ಇಲ್ಲ, ರಾಧಾ ಅಂತಿದ್ದಾಳೆ.
ಮತ್ತೆ ನಮ್ಮ ಪಾಠದಲ್ಲಿ ರಾಧಾ ಐತೆ, ಮಿಸ್ ರಾಧಾ ಅಂತಾನೆ ಓಡಿಸ್ತಾರೆ.
ಸೊ ನನ್ನೂ ರಾಧಾ ಅಂತ ಕರಿತೀಯಾ? ನಾನು ನಿಮ್ಮ ಅತ್ತೆ.
ಹಂಗಾರೆ ಅವರು ಮತ್ತೆನಾ?
ಆದ್ಯ ಅಂತ ಇರ್ತಾರೆ ತುಂಬಾ ಜನ ಇಡೀ ಊರಲ್ಲೆಲ್ಲ. ಅವರೆಲ್ಲ ನನ್ನ ಸೊಸೆನಾ? ಹಂಗ ಅನ್ಕೊಳ್ಳಿ. ನೋಡಿ ಗಾಯಸ್, ಒಂಚೂರು ಬೆಲೆ ಇಲ್ಲ, ಅನ್ರೆಸ್ಪೆಕ್ಟ್. ನೋಡಿ ಹೆಂಗ್ ಬೇಕಂಗ್ ಮಡ್ಚಾಕ್ತಿದ್ದಾಳೆ ಇದ್ರೊಳಗೆ.
ಮೆಡ್ಸಿಲ್ಲ ನೋಡಿ.
ನೋಡಿ ಫ್ರೆಂಡ್ಸ್, ಬೈಕಂಡ್ ಬೈಕಂಡ್ ಮಾಡ್ತಾಳೆ. ಇಷ್ಟ ತನಕ ಬೈತಾ ಇದ್ಲು. ಏನ್ ಬೈತಿದೆ ಅದಿ?
ಏನ್ ನಾನು ಯಾವಾಗ ಬೈದೆ?
ಏನ್ ಬೈದಲ್ಲ? ಎಲ್ಲ ಬೈಕಂಡ್ ಬೈಕಂಡ್ ಮಾಡ್ತಾಳೆ ಗಾಯ್ಸ್. ಏನ್ ಮಾಡೋದು ಹೇಳಿ, ಇಂಥ ಚೋಟಾರಿಗಳ ಜೊತೆ ಎಲ್ಲ ಬೈಸ್ಕೋಬೇಕು ನಾವು.
ಅಯ್ಯೋ
ಈಗ ನಾಲ್ಕನೇದು ಏನ್ ಅನ್ಕೊಂಡಿದ್ದೀನಿ ಗೊತ್ತಾ, ಇವಳು ಇಲ್ಲಿಂದ ಅಲ್ಲಿ ತನಕ, ಅಲ್ಲೊಂದು ಬೈಕ್ ಹೋಗ್ತಿದ್ಯಲ್ಲ ಅಲ್ಲಿ ತನಕ ನಡ್ಕೊಂಡ್ ಬರ್ಬೇಕು. ಇದು ನಾಲ್ಕನೇ ಟಾಸ್ಕ್, ಓಕೆನಾ? ಮಾಡ್ತೀಯಾ? ಇವಾಗ ನಾನು ಅವಳನ್ನ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ ಬರಕ್ ಹೇಳಿದ್ದೀನಿ. ಎರಡನೇ ಟಾಸ್ಕ್, ಎರಡಲ್ಲ ಸಾರಿ, ಐದನೇ ಟಾಸ್ಕ್ ನಡ್ಕೊಂಡ್ ಬರ್ತಿದ್ದಾಳೆ. ಎಲ್ಲ ಕಡೆ ನಾಚ್ಕೊತಾಳೆ, ಆದ್ರೆ ಅವಳಿಗೆ ಒಬ್ಳೆ ಮಾಡೋ ಅಂತ ಕಂಫರ್ಟಬಲ್ ಆಗಿರುವಂತಹ ಚಾಲೆಂಜ್ ಮಾಡ್ತಾಳೆ. ಹೆಂಗ ಅನಿಸ್ತಿದೆ ನಡ್ಕೊಂಡ್ ಬರೋದು?
ಚೆನ್ನಾಗಿತ್ತು, ಏನ್ ನಡ್ಕ ಬರೋದಷ್ಟೇ.
ಇಂಥವಾದ್ರೆ ಈಸಿ ಆದ್ರೆ ಮಾಡ್ತೀಯಲ್ವಾ? ನೆಕ್ಸ್ಟ್ ಹೆಂಗ ಅನಿಸ್ತಿದೆ ಚಾಲೆಂಜು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಎಷ್ಟನೇ ಚಾಲೆಂಜ್ ಕಂಪ್ಲೀಟ್ ಮಾಡಿದೆ?
4.
4 ಆಯ್ತಾ? ನೆಕ್ಸ್ಟ್ ಏನ್ ಚಾಲೆಂಜ್ ಕೊಡೋಣ? ಅಲ್ಲಿ ಒಂದು ತರಕಾರಿ ಅಂಗಡಿ ಕಾಣಿಸ್ತಾ ಇದೆ. ಆ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಅಂಕಲ್ ತಿನ್ನಕ್ಕೊಂದು ಕ್ಯಾರೆಟ್ ಕೊಡಿ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಕ್ಯಾರೆಟ್ ಕೇಳಬೇಕು. ನಮ್ಮ ಮನು ಬಂದಿದ್ದೀರೆ ಇಷ್ಟೊತ್ತಿಗೆ ಟಕ್ಕ ಟಕ್ಕ ಅಂತ ಮಾಡಾಕಿರೋಳು. ನೆಕ್ಸ್ಟ್ ಅವಳ ಹತ್ರ ಮಾಡಿಸ್ತೀನಿ, ಯಾರ್ದು ಚೆನ್ನಾಗಿರುತ್ತೆ ಅಂತ ಹೇಳಿ ಆಯ್ತಾ? ಹಾ ನೆಕ್ಸ್ಟ್ ಈಗ ಹೋಗ್ತಾಳೆ. ನಾಚ್ಕೋತಿದ್ದಾಳೆ ಅಲ್ಲಿ ಹೋಗಿ.
ನಾವು ಮಾಡಿದ್ ಮಾತ್ರ ಅದೇ ಆಗೋದು.
ನಾಚ್ಕೊ ಹೋದ್ಲು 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 ಹೋದ್ಲು.
ಆಂಟಿ ಒಂದು ಕ್ಯಾರೆಟ್
ಅವ್ರು ಕೊಟ್ಟೆ ಬಿಟ್ರು.
ಒಂದೇ ತಗೊಳ್ಳಿ. ಸುಮ್ಮನೆ ಕೇಳಿದ್ದು, ಅಲ್ಲಿ ಟಾಸ್ಕ್ ಕೊಟ್ಟಿದ್ರಷ್ಟೇ.
ನಿಧಾನಕ್ ಬಾ. ಏನಂದ್ರು?
ತಗೋ ಅಂದ್ರು, ನನ್ ಡ್ಯಾನ್ಸ್ ಕೊಟ್ಟವ್ರೆ ಬೇಡ.
ಬೇಡ ಅಂದ. ಟಾಸ್ಕ್ ಕಂಪ್ಲೀಟ್ ಮಾಡಿದೆ, 4 ಕೂಡ ವಿನ್ ಆಗಿದ್ದಾಳೆ. ಒಂದು ಯಾವುದು ಫಸ್ಟ್?
ಫಸ್ಟು ಇದು ನೇಮ್ ಕೇಳ್ಕೊಬಂದು.
ನೇಮ್ ಕೇಳ್ಕೊಂಬರೋದು. ಸೆಕೆಂಡ್?
ಸೆಕೆಂಡು ಮಕರ ಸಂಕ್ರಾಂತಿ ಅಂತ ವಿಶ್ ಮಾಡಿ.
ಹಾ,
ಅದಾದ್ಮೇಲೆ
ಥರ್ಡು?
ಥರ್ಡ್ ಏನ್ ಮಾಡ್ದೆ?
ಥರ್ಡ್ ಅಲ್ಲಿ ಕ್ಲೀನ್ ಮಾಡ್ದಲ್ಲ.
ಹಾಂ, ಫೋರ್ತ್ ಇಲ್ಲಿ.
ಇನ್ನೊಬ್ರು ಅಕ್ಕಂಗೆ ಫಿಫ್ತ್.
ಅದೇ ಮಕರ ಸಂಕ್ರಾಂತಿ ಅಂತ.
ಅಣ್ಣಂದು ಕೇಳ್ದಲ್ಲ. ಒಟ್ಟು 5 ಟಾಸ್ಕ್ ಮಾಡಿದಾಳೆ. ಈಗ ಮನೆಗೆ ಹೋಗಿ ಮಾಡೋಣ. ಚಾಲೆಂಜ್ ಏನು ಕೊಡ್ತಾ ಇದ್ದೀನಿ ಗೊತ್ತಾ ಗೈಸ್? ಇವಾಗ ಕಾಫಿ ಮಾಡಿದಾಳಲ್ಲ, ಆ ಪಾತ್ರೆನ ತೊಳಿಬೇಕು. ಆದರೆ ಹಾಗೆ ತೊಳೆಯೋದಲ್ಲ, ಸ್ಯಾರಿ ಉಟ್ಕೊಂಡು ತೊಳಿಬೇಕು. ಓಕೆನಾ? ಬನ್ನಿ ಕೆಲಸ ಮಾಡ್ಸೋಣ. ಓಕೆ ಅದ್ಯಾ. ಇವಾಗ ನೆಕ್ಸ್ಟ್ ಟಾಸ್ಕ್ ಏನು ಗೊತ್ತಾ? ಲಾಸ್ಟ್ ಟಾಸ್ಕ್ ಇದು. ಈಗ ನೀನು ಕಾಫಿ ಮಾಡ್ದೆ ಅಲ್ವಾ, ಪಾತ್ರೆನ ತೊಳಿಬೇಕು. ಬಟ್ ಹೆಂಗ್ ತೊಳಿಬೇಕು ಗೊತ್ತಾ? ಸೀರೆ ಉಟ್ಕೊಂಡು ತೊಳಿಬೇಕು.
ಓ,
ತೊಳಿತೀಯಾ ಸೀರೆ ಉಟ್ಕೊಂಡು?
ಸೀರೆ ಉಡ್ಕೊಂಡ್.
ಬೇಡ, ವೇಲ್ ಕೊಡ್ತೀನಿ, ವೇಲ್ ಉಟ್ಕೊಂಡು ತೊಳಿಬೇಕು. ಓಕೆನಾ? ಸರಿ. ನನ್ನ ವೇಲಿದೆ, ಆ ವೇಲ್ ತಗೊಂಡವಳು ಇವಾಗ ಸ್ಯಾರಿ ಉಟ್ಕೋತಾಳೆ. ಉಟ್ಕೋತಿದ್ದಾಳೆ. ಸರಿ ನೋಡಿ ಹೆಂಗೆ ನರಿಗೆ ಮಾಡ್ತಾಳೆ ಅಕ್ಕ, ಕಲ್ತಿದ್ದಾಳೆಲ್ಲ. ಉಟ್ಕೊಂಡಿದ್ದಾಳೆ. ಇವಾಗ ಹೋಗಿ ಪಾತ್ರೆ ತೊಳಿಬೇಕೀಗ. ಸೀರೆಯಲ್ಲಿ ಸೀರೆ ತೋರಿಸ್ನಿಂದ ನೋಡಿ, ಸೀರೆ ಉಡ್ಸಿ ಸೇಮ್ ಹೆಂಗ್ ಕಾಣ್ತಿದ್ಯಾ ಗೊತ್ತಾ ನೀನು?
ಹೆಂಗೆ?
ಹೇಳಲ್ಲ ಬಿಡು, ಹೇಳಲ್ಲ.
ಹೇಳಿ. ಹೇಳಿ.
ಹೇಳಲ್ಲ.
ಹೇಳಿಲ್ಲ ಅಂದ್ರೆ
ನೋಡಿ ನೋಡಿ ಹೆಂಗ್ ಹೊಡಿತಾಳೆ ನೋಡಿ. ಅತ್ತೆ ಅನ್ನೋ ಬೆಲೆನೇ ಇಲ್ಲ. ಇಷ್ಟು ಸಬ್ಸ್ಕ್ರೈಬರ್ಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀಯ?
ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ, ಓಕೆ ಓಕೆ ಗೈಸ್, ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ನನಗಂತೂ ತುಂಬ ಚೆನ್ನಾಗಿ ಬಂದಿದೆ, ರಿಯಲಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿ ಪ್ರೌಡ್ ಫೀಲ್ ಇದೆ. ಯಾಕೆ ಅಂದರೆ ಹೊರ್ಗಡೆ ಎಲ್ಲ ಹೋಗಿ ಅವ್ರಿವ್ರನ್ನ ಕೇಳಬೇಕು ಅಂದರೆ ಅದು ಸುಮ್ಮನೆ ವಿಷಯ ಅಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ. But thank you, thank you so much. ಅದೇ ರೀತಿ ವೀಡಿಯೋಸ್ ಯಾವ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ 1K subscribers ಆಗಲಿ ಈ ಮಂತಲ್ಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ವಿ ಗೈಸ್. ಬಾಯ್
ಬಾಯ್.
ಅದೇ ರೀತಿ ಸೇಯಿಂಗ್ ಎಷ್ಟು ಆದ್ಯ ಅಂದರೆ ಇವಳು ನನಗೆ ಹೇಳೋ ಥರ ಟಾಸ್ಕ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ?
ಬೇಕು ಅಂತ ಹೇಳಿ ಕಮೆಂಟ್ ಹಾಕಿ.
<laughs>
ಹಿಂಸೆ ಕೊಟ್ಟಿಟ್ಟಿದ್ದಾರೆ ನನಗಂತ.